ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಈ ವಿಡಿಯೋಗೆ ಸ್ವಾಗತ. ಸೊ ನಾವು ಇಂದು ಉಜಿರೆಯ ಸಮೀಪದ ಸೂರ್ಯ ದೇವಸ್ಥಾನ ಅಥವಾ ಸದಾಶಿವರುದ್ರಾಯ ದೇವಸ್ಥಾನ ಹಾಸನದಲ್ಲಿದ್ದೀವಿ. ಈ ದೇವಸ್ಥಾನ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಾಲಯದಿಂದ 14ರಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಸೊ ಈ ದೇವಸ್ಥಾನಕ್ಕೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದ ನಂತರ ನೀವು ಅಲ್ಲಿಂದ ಉಜಿರೆಗೆ ಬಂದು ಉಜಿರೆಯಿಂದ ಒಂದು 5-6 ಕಿಲೋಮೀಟ್ರು ಮುಂದೆ ಬಂದರೆ ಈ ದೇವಸ್ಥಾನ ನಿಮಗೆ ಸಿಗುತ್ತೆ. ಇಲ್ಲಿ ಮಹಾಶಿವರುದ್ರ ನೆಲೆಸಿದ್ದಾನೆ ಅನ್ನೋ ಪ್ರತೀತಿ ಇಲ್ಲಿ. ಸೊ ಇಲ್ಲಿನ ವಿಶೇಷತೆ ಏನು ಅಂತ ಹೇಳಿದರೆ, ಈ ದೇವಸ್ಥಾನದಲ್ಲಿ ನಿಮ್ಮ ಹರಕೆಗಳು, ನಿಮ್ಮ ಇಷ್ಟಾರ್ಥಗಳಿಗೆ ಮಣ್ಣಿನ ಆಕೃತಿಯ ಬೊಂಬೆಗಳನ್ನ ಕೊಡ್ತಾರೆ. ಸೊ ಆ ಬೊಂಬೆಗಳನ್ನ ನೀವು ಇಲ್ಲಿ ತಗೊಂಡು, ಸೊ ಇಲ್ಲಿ ನೀವು ಅದನ್ನು ಏನು ನಿಮ್ಮ ಮನೋ ಇಚ್ಛೆನ ಇಲ್ಲಿ ಕಾಣಿಕೆ ರೂಪದಲ್ಲಿ ಸಲ್ಲಿಸಿದ್ರೆ ಆ ಇಚ್ಛೆ ಈಡೇರುತ್ತೆ ಅನ್ನೋ ಪ್ರತೀತಿ ಇಲ್ಲಿದೆ. ಸೊ ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಸೊ ಈಗ ನೀವು ಇಲ್ಲಿ ದೇವಸ್ಥಾನ ನೋಡ್ಬೋದು. ಈ ದೇವಸ್ಥಾನದಲ್ಲಿ ಸದಾಶಿವರುದ್ರ ಸ್ವಾಮಿ ನೆಲೆಸಿದ್ದಾರೆ. ನೀವು ಅಲ್ಲಿ ನೋಡ್ಬೋದು, ಅಲ್ಲಿ ಕಾರ್ನರಲ್ಲಿ ನಿಮಗೆ ಕಾಣ್ತಾ ಇರ್ಬೋದು. ಅಲ್ಲಿ ನೀವು ಮಣ್ಣಿನ ಹರಕೆ ಗೊಂಬೆಗಳನ್ನ ತಗೊಂಡು ಆ ಮಣ್ಣಿನ ಹರಕೆ ಗೊಂಬೆಗಳನ್ನು ಸೊ ನೀವು ಇಲ್ಲಿ ಮುಂದೆ ಹೋದರೆ ಸೊ ನಿಮಗೆ ತೋರಿಸ್ತೀನಿ. ನೀವು ಹಾಗೆ ಆ ಮಣ್ಣಿನ ಹರಕೆ ಬೊಂಬೆಗಳಂದರೆ ನಿಮಗೆ ನಿಮ್ಮ ಮನ ಇಚ್ಛೆ ಏನಿರುತ್ತೆ ಆ ಬೊಂಬೆಗಳು ಅಂದರೆ ನಿಮ್ಮ ವಿದ್ಯೆ, ಉದ್ಯೋಗ, ನಿಮ್ಮ ಆಸ್ತಿ, ಅಂಗಡಿ, ಸೊ ಯಾವುದೇ ಯಾವುದೇ ಇಚ್ಛೆ ಆಗಿರ್ಬೋದು, ಆ ಬೊಂಬೆಗಳನ್ನ ತಗೊಂಡು ಇಲ್ಲಿ ನೋಡ್ಬೋದು. ಇಲ್ಲಿ ಕಾಣ್ತಾ ಇದೆಯಲ್ಲ ಸದಾಶಿವರುದ್ರಾಯ. ಸೊ ನೀವು ಹಿಂಗೆ ಬಂದರೆ ಇಲ್ಲಿ ಸದಾಶಿವರುದ್ರಾಯ ದೇವಸ್ಥಾನ ಸೂರ್ಯ ಮಣ್ಣಿನ ಹರಕೆಯ ಬನ ಸೊ ಅಂತ ಕಾಣುತ್ತೆ. ಅಲ್ಲಿ ಪಡೆದ ಮಣ್ಣಿನ ಹರಕೆಯ ಬೊಂಬೆಗಳನ್ನ ನೀವು ಇಲ್ಲಿ ನೋಡಿದಿ. ಇಲ್ಲಿ ಬಂದು ಆಮೇಲೆ ಸಮಯನ ನೋಡಿ, ಬೆಳಗ್ಗೆ 8ರಿಂದ ಸಂಜೆ 6 ಗಂಟೆವರೆಗೂ ಇರುತ್ತೆ. ಸೊ ಇಲ್ಲಿ ಬಂದು ನೀವು ಅದನ್ನ ಸಲ್ಲಿಸ್ಬೋದು. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಎಂಥ ಮಧುರವಾದ ಜಾಗ ಅಲ್ಲಿ. ಹಾಗೆ ಇಲ್ಲಿರೋ ಕಲ್ಯಾಣಿ ಎಷ್ಟು ನೀಟಾಗಿದೆ. ಸೊ ಇಲ್ಲಿ ನೀವು ಬಂದು ಅದನ್ನು ಸಲ್ಲಿಕೆ ಮಾಡಬಹುದು. ಸೊ ಇಲ್ಲಿ ಹಾಗೆ ಮುಂದೆ ಬಂದರೆ
ಅಲ್ಲಿ ಮಾತಾಡುವಂಗಿಲ್ಲ.